ಇದೆ ಬಟ್ ನಾವಿವಾಗೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ವೆರಿಫೈ ಮಾಡಿದ ಮೇಲೆ ಏನು ಫರ್ತರ್ ಏನಿದೆ ಅಂತ ನಾನು ನಿಮಗೆ ಸ್ವಲ್ಪ ಎಲ್ಲ ಇಲ್ಲಿ ನಮಗೆ ಒಂದು ಮಚ್ಚ ಸಿಕ್ಕಿದೆ ಒಂದು ಲೈವ್ ಬುಲೆಟ್ಸ್ ಸಿಕ್ಕಿದೆ ರೌಂಡ್ಸ್ ಒಂದು ನಾಲ್ಕು ಸಿಕ್ಕಿದೆ ಅವ್ರ ಕ್ಯಾಪ್ಸ್ ಮತ್ತೆ ಗ್ಲೌಸ್ ಮಚ್ಚ ಅವ್ರದ್ದು ಎರಡು ವೆಹಿಕಲ್ಸು ಎಲ್ಲ ಕೂಡ ಗ್ಯಾಸ್ ಕೂಡ ಇದೆ

ಇನ್ನೇ ನಮಗೆ ಒಂದು ಮಾಹಿತಿ ಬರ್ತದೆ ಒಂದು ಎರಡು ವೆಹಿಕಲಲ್ಲಿ ಇಲ್ಲಿ ಜರೂರಿ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಹೀಗೆ ನಾವು ನ್ಯಾಮಿಟಿ ಕಡೆಗೆ ಅಂತ ಹೇಳಿ ಅದೇ ಆಧಾರದ ಮೇಲೆ ನಾವು ಇಮಿಡಿಯೇಟ್ ಆಗಿ ಎಲ್ಲರಿಗೆ ಅಲರ್ಟ್ ಮಾಡಿ ಎಲ್ಲ ಕಡೆ ಚೆಕ್ ಪೋಸ್ಟನ್ನು ಕೂಡ ಹಾಕ್ತೇವೆ ಆ ಚೆಕ್ ಪೋಸ್ಟನ್ನು ಹಾಕಿರಬೇಕಾದ್ರೆ ನಮಗೆ ಅಲರ್ಟ್ ಮಾಡಿದಾಗ ಒಂದು ಎರಡು ರೀತಿ ನಮ್ಮ ವೆಹಿಕಲ್ಸು ಚೆಕ್ ಪೋಸ್ಟಿಂದ ಕಾಸ್ ಆಗ್ತಾ ಇರೋದು ಜನಕ್ಕೆ ಬರ್ತದೆ ಫಸ್ಟು ಅವರು ಕಡದ ಕಟ್ಟೆಗೆ ಕಡೆಗೆ ಬರ್ತಾರೆ ಆ ಕಡೆ ಹರಿಹರ ಕಡೆಯಿಂದ ಬಂದು ಕಡದ ಕಟ್ಟೆ ಕಡೆಗೆ ಕಾಸಾಗ್ತಾರೆ ಅಲ್ಲಿ ನಮ್ಮವರು ಏನು ಅವ್ರಿಗೆ ತಡೀತಾರೆ ಸ್ಟಾಪ್ ಮಾಡೋಕ್ಕೆ ಹೋದಾಗ ಅವರು ಸ್ಟಾಪ್ ಮಾಡಿದೆ ಇಮಿಡಿಯೇಟಾಗಿ ಫಾಸ್ಟಾಗಿ ಬರ್ತಾರೆ ಆ ಲೀಡರ್ಸ್ ನಮ್ಮ ಇನ್ಸ್ಪೆಕ್ಟರ್ ನಾನು ಕಿಲ್ ಆಗಿ ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ ಸರ್ ಇಲ್ಲಿ ವೆಹಿಕಲ್ಲು ಪಾಸ್ ಆಗಿದೆ ಬಟ್ ಅವರು ಸ್ಟಾಪ್ ಮಾಡಲಿಲ್ಲ ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ ಅಂತ ಅದಾದ ಮೇಲೆ ನೆಕ್ಸ್ಟು ಕಡದ ಕಟ್ಟೆಯಿಂದ ಅರಬ್ ಅರಬ್ ಘಟ ಕ್ರಾಸಿಗೆ ಬರ್ತಾರೆ ಅರಬ್ ಘಟ ಕ್ರಾಸಿಗೆ ಬಂದಾಗ ನಮ್ಮವರು ಆಲ್ರೆಡಿ ಇಲ್ಲಿ ಮತ್ತೆ ಮತ್ತು ಅದರ್ಸ್ ಆಗಿರ್ತಾರೆ ಅಲ್ಲದೇ ಏನು ವೆಹಿಕಲ್ ಸಿಟು ಕಾಸಿಂಗ್ ವೆಹಿಕಲ್ಸು ಎಲ್ಲರೂ ಕೂಡ ಫಾಸ್ಟಾಗಿ ಹೋಗ್ತಾ ಇದ್ದೀವಿ ಅವ್ರು ನೋಡಿ ಅವ್ರು ನಮ್ಮವರು ಆಗಿ ಈ ಕಡೆಯಿಂದ ಕೂಡ ಬಂದು ಸ್ಟಾಪ್ ಮಾಡಿದ್ದಾರೆ ಸ್ಟಾಪ್ ಮಾಡಿ ಬಂದಾದಮೇಲೆ ಅವರು ಆ ಕ್ರಾಸಿಂದ ಈ ಕಡೆ ಬಂದು ಇಮಿಡಿಯೇಟಾಗಿ ನಮಗೆ ಅವ್ರಿಗೆಲ್ಲರಿಗೂ ಸಸ್ಯೂಸ್ ಮಾಡೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿಗೆ ಅವರು ಅಲ್ಲಿದ್ದಂತಹ ಒಬ್ಬ ಗ್ರೂಪಲ್ಲಿ ಇದ್ದಂತಹ ಮೆಂಬರು ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ ನಮ್ಮ ಇನ್ಸ್ಪೆಕ್ಟರ್ ವಾರ್ನ್ ಮಾಡಿದ್ದಾರೆ ಇಲ್ಲ ನಿಮ್ಮ ನಿಮಿಷ ನಾಡಬೇಕು ಅಂತ ಒಂದು ಏನಿದೆ ಅದೇ ಪ್ರೊಸೀಜರ್ ಮಾಡ್ತೀವಿ ಅಂತ ಬಟ್ ಸ್ಟಿಲ್ ಅವ್ನು ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಅವ್ರಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾರೆ ತಿಳಿಸಿ ಅವಾಗ ನಮ್ಮ ಇನ್ಸ್ಪೆಕ್ಟರ್ ವಾನ್ ವಾನ್ ಮಾಡಿದಾಗ ಎನ್ಫರ್ ಮಾಡಿದ್ದಾರೆ ನೆಕ್ಸ್ಟ್ ಅವ್ರಿಗೆ ನಾವು ಕೂಡ ಆರೋಪಿಗೆ ಇನ್ಸ್ಪೆಕ್ಟರು ಕುಡಿದಿರ್ತಾರೆ ಇಮಿಡಿಯೇಟಾಗಿ ಆರೋಪಿಯನ್ನು ನಾವು ನ್ಯಾಮ್ತಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೇವೆ ಅಲ್ಲಿಂದ ಇವಾಗ ದಾವಣಗೆರೆ ಹಾಸ್ಪಿಟಲ್ಗೆ ಕೂಡ ಶಿಫ್ಟ್ ಮಾಡಿದ್ದೇವೆ ಇವಾಗ ನಾವು ನಾಲ್ಕು ಜನಕ್ಕೆ ಸೆಕ್ಯೂರ್ ಮಾಡಿದ್ದೀವಿ ಫರ್ದರ್ ಏನು ಲೀಗಲ್ ಪ್ರೊಸೀಜರ್ ಇದೆ ಅವ್ರು ಯಾವ್ಯಾವ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಏನೇನಿದೆ ಅಂತ ಹೇಳಿ ಸ್ವಲ್ಪ ಇವಾಗ ವೆರಿಫೈ ಮಾಡಿದ್ದಾರೆ

ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಯಾರಂತ ಕೂಡ ಐಡೆಂಟಿಫೈ ಮಾಡಿಕೊಂಡು ಈಗ ನಮ್ಮೂರು ಹೋಗಿ ಕೂಡ ಅಲ್ಲಿ ಒಂದೆರಡು ಸಲ ಟ್ರೀಟ್ ಮಾಡಿ ಎಲ್ಲ ಮಾಡಿ ಬಂದಿದ್ರು ಸೊ ಅದೇ ಮಾಹಿತಿ ಮೇಲೆ ನಮಗೆ ಇವಾಗ ಮಾಹಿತಿ ಕೂಡ ಬಂದಿತ್ತು ಅದರ ಬೇಸಿಸ್ ಮೇಲೆ ಇವತ್ತು ನಾವು ಅವ್ರ ಮೇಲೆ ಈ ಥರ ಪ್ರಿಪ್ರೇಷನ್ಗೆ ಬಂದಿದ್ರು ಅಂತ ಪ್ರಿಪ್ರೇಷನ್ ಪರ್ಡಿಗೆ ರಿಲೇಟೆಡ್ ಕೇಸಸ್ನ ಇವಾಗ ಮಾಡ್ಕೊಂಡಿರೋದಾದ್ರೆ